ಏನು ಬರ್ತದೆ? ವನರಸ ಪಂಚಗಂಧ ದೋಪಾಸ ಅಟ್ಟ ನಿಶ್ಚಯ ಜೀವೇ ನೋ ಸಂತಿ ಅಮುತ್ತಿ ತದೋ ಓವಾರು ಮುತ್ತಿ ಬಂದಾದೋ. ಎಲ್ಲರೂ ನನ್ನ ಜೊತೆ ಹೇಳಿ. ಒಣರಸ ಪಂಚಗಂಧ
ವರ್ಣರಸ ಪಂಚಗಂಧ
ದೋಪಾಸ ಅಟ್ಟ ನಿಶ್ಚಯ ಜೀವೇ
ದೋಪಾಸಷ್ಟ ನಿಶ್ಚಯ ಜೀವೇ
ನೋ ಸಂತಿಯ ಮುತ್ತಿ ತದೋ
ನೋ ಸಂತಿಯ ಮೂರ್ತಿತದೋ
ಓವಾರು ಮುತ್ತಿ ಬಂದಾದೋ.
ಮುಕ್ತಿ ಬಂದಾದೋ.
ಹಿಂದೆ ಮುಂದೆ ಆಗಿತ್ತಷ್ಟೆ. ನಿಶ್ಚಯದಿಂದ ಜೀವದಲ್ಲಿ 5 ವರ್ಣ, 5 ರಸ, 2 ಗಂಧ, 8 ಸ್ಪರ್ಶ ಇರುವುದಿಲ್ಲ.
ಎರಡು ಗಂಧಗಳು, ಎಂಟು ಸ್ಪರ್ಶಗಳು
ನಿಶ್ಚಯದಿಂದ ಇರೋದಿಲ್ಲ, ಅದು ಅಮೂರ್ತಿಕವಾಗಿದೆ.
ಇರೋದಿಲ್ಲ.
ಆಗಲಕ್ಕೆ ಮೂರ್ತಿ ಕೇಳಿದೆ ನಾನು. ಈಗೇನು ಹೇಳಕತ್ತೆ ನಾನು?
ಮೂರ್ತಿಕ.
ಅಮೂರ್ತಿಕ. ವ್ಯವಹಾರನಯದಿಂದ ಕರ್ಮ ಬಂಧದ ಅಪೇಕ್ಷೆಯಿಂದ ಮೂರ್ತಿಕ.
ಮೂರ್ತಿಕವಾಗಿದೆ.
ನಾವೆಲ್ಲರೂ ಈಗ ಕರ್ಮ ಬಂಧನ ಮಾಡ್ಕೊತೇವೆ. ಏನಾರು ಕೆಲಸ ಮಾಡಕ್ಕೆ ಹೋಗ್ತೇವಲ್ಲ, ಏನೇನು ಕೆಲಸ ಮಾಡಕ್ಕೆ ಹೋಗಿ ನಮ್ಮ ಕೈಯಿಂದ ಆಗಲಿಲ್ಲ ಅಂದ್ರೆ ಮಕ್ಕಳನ್ನು ಪಟ ಪಟ ಹೊಡೆದು ಬಂದ್ಬಿಡ್ತೇವೆ. ಇದ್ರ ಸಿಕ್ಕ ಹೌದನಿಲ್ಲ? ಕರ್ಮ ಬಂಧನ. ನೀ ಮಾಡ್ತಿದ್ದೆ ನನಗೆ ಯಾಕೆ ಹೊಡ್ತೀಯ ಅಂತ ಒಂದು ಉದಾಹರಣೆ ಕೊಡ್ತೇನೆ. ಅಮ್ಮ ಮುಂಜಾನೆ ಅವ್ರ ತಾಯಿ ಏನು ಮಾಡ್ತಾಳೆ, ಕಸ ಹೊಡ್ಕೋತ ಬರ್ತಾಳೆ. ಮಗು ಟೇಬಲ್ ಮೇಲೆ ಅಭ್ಯಾಸ ಮಾಡಕತ್ತಿರ್ತಾನೆ. ಈಕೆ ಕಾಪಿ ಮಾಡಿ ಇಟ್ಟಿರ್ತಾಳೆ. ಇಟ್ಟಾಗ ಮಗು ಕುಡಿ ಅಂತ ಹೇಳ್ತಾನೆ. ಕುಡಿತೇನೆ ತಗೊಂಬೆ ಅಂತಾನೆ. ಈಕೆ ಕಸ ಹೊಡ್ಕೊಂತಿರ್ತಾಳೆ. ಕಸ ಹೊಡ್ಕೊಂತ ಬಂದು ಅದನ್ನ ತಾನ ಕೆಡವಿ ಬಿಡ್ತಾಳೆ. ತಾನ ಕೆಡವಿ ಬಿಡ್ತಾಳೆ. ಕೆಡವಿ ಇನ್ನೂ ಕಾಪಿ ಕುಡಿದಿಲ್ಲ ನೀ ಅಂತ ಕಪಾಳ ಕೊಡ್ತಾಳೆ. ಏನು ತಿಳಿತು? ಯಾವಾಗ ನೇಯ ತಿಳಿತು ಕಪಾಳ ಹೊಡೆಯೋದು. ಅವತ್ತು ನನಗೆ ಯಾಕೆ ಹೊಡಿತೀವಿ ಅಂತ ಕೇಳ್ತಾನ. ನಾ ಏನು ತಪ್ಪು ಮಾಡಿಲ್ಲ ಬಿಟ್ಟಲ್ಲ, ನೀ ಕೆಡು, ನೀ ಕೆಡು, ನೀನು ನನಗೆ ಹೊಡಿತೀಯಲ್ಲ ಅಂತಾನೆ. ನೀ ಯಾಕೆ ಕುಡ್ದಿಲ್ಲ, ಅದಕ್ಕೆ ಹೊಡೆದೆ ಅಂತ. ಅದಕ್ಕೆ ಸೋಲಂಗಿಲ್ಲ ಯಾರು, ವ್ಯವಹಾರನಯದಿಂದ ಯಾರೂ ಸೋಲೋದಿಲ್ಲ, ಹೌದನಿಲ್ಲ? ಈ ರೀತಿ ವ್ಯವಹಾರನಯದೊಳಗೆ ಏನಿರ್ತದೆ? ಕರ್ಮ ಬಂಧ ಆಗ್ತೈತಿ. ಅದರಲ್ಲಿ ನಿಶ್ಚಯನಯದೊಳಗೆ ಕರ್ಮ ಬಂಧ ಆಗೋದಿಲ್ಲ. ನಿಶ್ಚಯ ನಿಶ್ಚಯನಯದಿಂದ ಜೀವೇ ಜೀವದಲ್ಲಿ ಅದರೊಳಗೆ ಪಂಚವರ್ಣ, 5 ವರ್ಣ, 5 ರಸ, ದೋ ಗಂಧ, 2 ಗಂಧ, ಅಟ್ಟಪಾಸಃ 8 ಸ್ಪರ್ಶ, ನೋ ಸಂತಿ ಇರೋದಿಲ್ಲ, ತದೋ ಅದರಿಂದ ಅಮುತ್ತಿ ಅಮೂರ್ತಿಕವಾಗಿದೆ. ವ್ಯವಹಾರನಯದಿಂದ ಬಂದಾದೋ ಕರ್ಮ ಬಂಧದ ಅಪೇಕ್ಷೆಯಿಂದ ಮುಕ್ತಿ.
ಮೂರ್ತಿಕವಾಗಿದೆ. ಈ ರೀತಿಯಾಗಿ ನಾವು ಬಹಳಷ್ಟು ಉದಾಹರಣೆ ಹೇಳ್ಬೋದು. ಖರೆ ಸಮಯ ನೋಡ್ಕೊಂಡು ಹೇಳಕತ್ತೇನೆ, ಯಾಕಂದ್ರೆ ನಿಮಗೆ ತಿಳಿತಂದ್ರೆ ಸಾಕು. ತಿಳಿತಲ್ಲ? ಯಾವಾರನೇ ಎಲ್ಲರಿಗೂ ತಿಳಿತು. ಇದಕ್ಕೆ ಅಮೂರ್ತಿಕತ್ವ ಅಂತ ಅನಾದಿ ಪರಂಪರೆಯಿಂದ ಐತಿದು. ಎಲ್ಲಿಂದ ಐತಿದು? ಅನಾದಿ ಪರಂಪರೆಯಿಂದ ಇದು ಅಮೂರ್ತಕವಾಗಿದೆ. ಇದು ದ್ರವ್ಯ ಭಾವಕರ್ಮ ಬಂಧದ ನಿಮಿತ್ತದಿಂದ ಸಂಸಾರ ಚಕ್ರದಲ್ಲಿ ತಿರುಗುವ ಅಶುದ್ಧ ಜೀವವು ಮೂರ್ತಿಕವಾಗಿದೆ. ತಿಳಿತಲ್ಲ? ನಾವೆಲ್ಲರೂ ಅಶುದ್ಧಾತ್ಮ ಅದೇವಿ, ಶುದ್ಧಾತ್ಮ ಇಲ್ಲ. ಅಶುದ್ಧ ನೇಯದಿಂದ ನಾವು ಇವನ್ನೆಲ್ಲ ಏನು ಮಾಡ್ತೀವಿ? ಗ್ರಹಣ ಮಾಡ್ಕೊಂತೇವೆ. ಶುದ್ಧ ಜೀವವು ಅಮೂರ್ತಿಕವಾಗಿದೆ, ಹೌದಿಲ್ಲ? ಇನ್ನು ಪುಗ್ಗಲ ಒಂದು ಮಾತು ನಿಶ್ಚಯನಯಕರಿ ಇನ್ನೊಮ್ಮೆ ಹೇಳ್ತಾನೆ. ಶುದ್ಧ ನಿಶ್ಚಯನದಿಂದ ಜೀವವು ಅಮೂರ್ತನ ಎಂದು ಹೇಳಲಾಗಿದೆ. ಏಕೆಂದರೆ ಜೀವನು ಕಣ್ಣಿಗೆ ಕಾಣಿಸುವುದಿಲ್ಲ, ಕೈಗೆ ಸಿಗುವುದಿಲ್ಲ. ಕೈಗೆ ಸಿಗ್ತೈತಿಲ್ರಿ? ಸಿಗೋದಿಲ್ಲ. ರೂಪ, ರಸ, ಗಂಧ, ವರ್ಣಗಳು ಇಲ್ಲುವುದರಿಂದ ಜೀವನು ಅಮೂರ್ತನಾಗಿದ್ದಾನೆ. ಅದಕ್ಕಾಗಿ ಅದಕ್ಕೆ ಶುದ್ಧ ನಿಶ್ಚಯನೀಯ ಅಂತ ಹೇಳ್ತಾರೆ. ಏನಂತಾರೆ ಅದಕ್ಕೆ? ಜೀವನ ಸಂಸಾರಿ ಅವಸ್ಥೆಯಲ್ಲಿ ಒಂದಲ್ಲ ಒಂದು ಶರೀರವನ್ನು ತನ್ನ ಕರ್ಮ ಅನುಸಾರವಾಗಿ ಆಶ್ರಯದಿಂದ ಶರೀರದ ದೃಷ್ಟಿಯಿಂದ ಮೂರ್ತಿಕನಾಗಿದ್ದಾನೆ ವ್ಯವಹಾರನೆಯದಿಂದ. ಹೌದಿಲ್ಲ? ಅನಂತ ಧರ್ಮಾತ್ಮಕ ಗುಣಗಳಲ್ಲಿ ಬೇಕಾದ ಧರ್ಮವನ್ನು ಮುಖ್ಯವಾಗಿ ಮಾಡಿಕೊಂಡು ಅನ್ಯ ಧರ್ಮಗಳನ್ನು ಗೋಡಿಸುವುದಾಗಿ ಅದರ ಹೆಸರು ನಯ ಅಂತ ಹೇಳ್ತಾರೆ. ಏನಂತ ಹೇಳ್ತಾರೋ? ನಯಗಳು 9 ಪ್ರಕಾರ ಇರ್ತಾವು. ಅದರ ಮುಂದೆ ಯಾವಾಗಾದರೂ ಕೂಡ ಅದನ್ನು ನಿಮಗೆ ರೂಪ ಆಧ್ಯಾತ್ಮಿಕದಿಂದ ದೃಷ್ಟಿಯಿಂದ ನಿಮ್ಗೆ ಇನ್ನೂ ಚೆನ್ನಾಗಿ ಆಲ ಪದ್ಧತಿ ಪರೀಕ್ಷೆ ಮುಖದಾಗ ಚೆನ್ನಾಗಿ ತಿಳಿಸೋಣ. ಇನ್ನು.